ತೂ ತೂ ತೂ, ಏನಪ್ಪ ನಮ್ಮ ಸಂಸಾರ. ಈಕಿ ಒಂದು ಕಟ್ಟಿಗೆ ತರಂಗಿಲ್ಲ, ಏನೂ ತರಂಗಿಲ್ಲ. ಕಟ್ಟಿಗೆನೂ ನಾನೇ ತರಬೇಕು, ಅವನವನ ಅಡಿಗೆನೂ ನಾವೇ ಮಾಡೋ ಪರಿಸ್ಥಿತಿ ಬಂದೈತಿ. ಈಕಿನ ಯಾಕರೆ ಆದ್ ನೋಡಿ ದುರ್ಗವನ ಮಾರಕ್ಕಿಗೆ ಸಾಕಾಗಿ ಹೋಗೈತಿ. ಅವನವನ ಸಾಕಾಗಿ ಹೋಗೈತಿ. ಅಂತಾಗ ದಗದ ಮಾಡಿ ಕಟ್ಟಿಗೆನೂ ತಂದೆ, ಕೂಳಿಗಳು ಮಾಡ್ಯಾಳ ಇಲ್ಲಿ ನೋಡ್ತೀನಿ ನಡಿ ಮನೆಗೆ ಹೋಗಿ. ಇಟ್ಟು ರೆಡಿಯಾಗಿ ಎಲ್ಲಿ ಹೊಂಟಿ?
ಮಾರ್ಕೆಟಿಗೆ ಹೊಂಟೀನಿ.
ಮಾರ್ಕೆಟಿಗೆ?
ಬಂದ್ರೆ ಏನಾಯ್ತು?
ಕುಂದ್ರ ಬಾ ಇಲ್ಲಿ.
ಎಲ್ಲಿ ಗಳಸೈತಪ್ಪ ಇವನಿಗೆ?
ನಗ್ತೆ ನಿಮ್ ಮುತ್ತೆ ಬರೇ ನಗೋದೇ ಮಾಡ್ತಾನ, ನಂಗ್ ನೋಡಿದ್ರ ಬರೇ ನಗೋದೇ ಮಾಡ್ತಾನ.
ಈಕಿನ ಎಲ್ಲಿಂದ ಗಂಟೆ ಹಾಕಿದ್ರು ಮರ ನನಗ?
ನೋಡಿ ಎಷ್ಟ್ ಖುಷಿ ಆಗೈತಿ ನಿಮ್ ಮುತ್ಯಾಗ. ನಾ ಮಾರ್ಕೆಟಿಗೆ ಹೊಂಟೀನಿ ನೋಡ.
ಎಲ್ಲಿ ಕಳಿಸ್ಬೇಡ ಆಕಿಗೆ, ಎಲ್ಲಿ ಕಳ್ಸೋದಿಲ್ಲ, ಗಜ್ಜೆ ಬಿಡ್ತೀನಿ ಅಂತ ಹೇಳಕೇನ.
ಯಾಕ
ಕೂಳಿಗಳು ಮಾಡಿ ಇಲ್ಲ ಮತ್ತೆ ಊಟ ಉಂಡಿ ಇಲ್ಲ ನೀ?
ನಾ ಗಜ್ಜಿ ಬಿಡ್ತೀನಿ.
ಹಾ, ಮತ್ತ
ಹಾಂ ಹೌದು, ಮತ್ತ ನಮ್ಮ ಮಗ ಕೇಳ್ದಂಗೆ ಕೇಳ್ಬೇಕ.
ಮುತ್ಯ ನೀ ಯಾಕೆ ಹೊಡಿತಿ ನಂಗ?
ಮತ್ತೆ ನೀನು ಎದಕ್ಕೆ ತಂದೈತಿ ಇಲ್ಲಿ?
ನಾ ಏನ್ ಕೇಳಿ?
ರೊಕ್ಕ ಖರ್ಚು ಮಾಡಿ
ಹಾಂ, ನಮ್ಮ ಮಗ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ಲತ್ತಿನೇ ಹಾಕ್ತೀನ.
ಏ ಇಬ್ರು ಜಡ ಚಲೋ ಕುಡೀರ್ ಬಿಡ್ ನಂಗ.
ನೀವು ಊಟ ಉಣ್ಸ್ಯಾಳ ಇಲ್ಲ ನಿನಗ?
ಹ್ಞೂ,
ಏನ ಮ್ಯಾಗಿ ತಿನ್ಸ್ಲತ್ತಿ?
ಮ್ಯಾಗಿ ತಿನ್ನ ನೋಡು. ಹಾ
ಯಾವಾಗ ತಿನ್ಸಿದಿ?
ಏನ
ವಾ, ಈ ಹೊಟ್ಟೆ ಐತಿ ಏನೈತಿ ನಿಂದ?
ಸುಮ್ಮನೆ ಏನಾರ ಒಂದು ಸುಳ್ಳು ಹೇಳ್ತಾಳ ಒಟ್ಟ.
ಸುಳ್ಳು ಹೇಳತ್ತಿ?
ಹಾಂ, ಅಟ್ಟು ಸುಳ್ಳೇ.
ಸುಬ್ಬಿ ಅಂತಿ ನಂಗ? ಈಗ ಅದೆಲ್ಲ ಬೇಡ.
ಹ್ಮ್.
ನೀ ಆಗಲೇ ನಂಗೆ ಏನ್ ಮಾತ್ ಕೊಟ್ಟಿ? ಪ್ಯಾಂಟ್ ಹಾಕೊಂತ ಹೇಳ್ತಿಲ್ಲ ಅವಂಗ.
ಏ ನಾ ಇದೇ ಲುಂಗಿ ಮೇಲೆ ಇರ ಬೇಕಾದ್ರೆ ನಾ ಲುಂಗಿನೇ ಕಳೆದು ಹೋಗಾಡ್ತೀನಿ.
ಹಾಂ,
ನಗ್ಬೇಡ ಮುತ್ಯ, ನೀ ಎಟ್ ನಗ್ತಿ ಹೋಗ್ಬಾ ನೀ, ನಂಗ್ ನಾಚಿಕ್ ಬರತೈತಿ.
ನಾ ಏನು ಮಾಡಲಿ, ನಗುನೇ ಬರ್ತದ ನನಗೆ.
ನಾ ಚಂದ ಕಾಣತೇನಿ. ಈಗ ಮಾರ್ಕೆಟಿಗೆ ಕಳ್ಸವಂಗ ಹೇಳ, ಮಾರ್ಕೆಟಿಗೆ ಬಾ ಅಂತ ಹೇಳ ನನ್ ಜೊತೆ.
ಹಾಂ, ಹೋಗಿ ಬರ್ತಾನೆ ಹೇಳು.
ಏ ನಾ ಎಲ್ಲಿ ಹೋಗಲ್ಲ ಮತ್ತೆ.
ಜರ ಪುರ್ಸತ್ ಇದೀನೇನು?
ಪುರ್ಸತ್
ಅರಿಬೇದ ಹಾಕೊಳ್ಳಿ.
ಅದೇ ಪ್ಯಾಂಟ್ ಹಾಕು ಅಂತ ಹೇಳ ಅವನಿಗೆ.
ಹಾಕೋತಾನ.
ಹೇಳು ಹೇಳು, ಪ್ಯಾಂಟ್ ಹಾಕು ಅಂತ ಹೇಳು.
ಹ್ಞೂ, ಹಾಕೋತಾನ ಹೇಳು.
ಹೇಳು.
ನಾ ಪ್ಯಾಂಟ್ ಗಿಂಟ್ ಏನೋ ಹಾಕೊಳ, ಹೊಲ್ದಾಗೆಲ್ಲ ದಗದ ಮಾಡಿ ಕಟ್ಟಿಗೆ ಎಲ್ಲ ತಂದೀನಿ.
ಹೇಳಪ್ಪ. ಹ್ಞೂ, ಈಗೆಲ್ಲ ಕಟ್ಟಿಗೆ ಹೊರಿತಂದನ ಎಲ್ಲ ಮಾಡ್ಯಾನ.
ಕೂಳಿಗಳು ಮಾಡಿ ಇಲ್ಲ?
ಮ್ಯಾಗಿ ಐತ್ ನೋಡು.
ಹಾಂ,
ಮ್ಯಾಗಿ ಅದು ಏನು ಮೈ ಹುಳ ಅಂತದ್ ಬರೀ ಅಂತದ್ ತಿನ್ನಿಸ್ತೆ.
ಹಾ ಮ್ಯಾಗಿ ತಿನ್ಬೇಕು. ನಿಮ್ ಮುತ್ಯಾರ ಮ್ಯಾಗಿ ತಿಂದ ಖುಷಿ ಆಗ್ಯಾನ ಇವತ್.
ಅದಕ್ಕೆ ಆ ನಮ್ಮನಿ ನಗಲಾಗ ಹಚ್ಚಿ ಅವನಿಗೆ.
ಹೆಂಗ್ ಜಗ್ಗತ್ತಿದ್ ಗೊತ್ತೈತಿ ಆವಾಗ್ಲೇ ಮ್ಯಾಗಿ ಹಿಂಗ ಜಗ್ಗ್ಯಾನ.
ಅವ ಹಲ್ಲಿಲ್ಲ ತಿತ್ತಾನ, ನಾವು ಹಲ್ಲದಮ್ಮ ಕಟ್ಟುಕು ರೊಟ್ಟಿ ಬೇಕು.
ನಂಗ ಅದ್ ಗೊತ್ತಿಲ್ಲ. ನಂಗ ಒಲಿ ಮ್ಯಾಗ ಅಡ್ಗಿ ಮಾಡಕ್ ಆಗಲ್ಪ. ಅದು ಒಲ್ಯಾಗ ಕಟ್ಗೆ ಹಾಕಿ ಉಪ್ಪು ಊದಿ ಕಣ್ಣ ನೀರ್ ತುಂಬಿ ಹಂಗೆ ಸುರ್ಯಾಕತ್ತಾವ್. ನಾವ್ ಅಲ್ಲೇ ಗ್ಯಾಸ್
ಹಾ, ಮತ್ತೆ ಅವಾಗ ಆಯಾ ಹೆಂಗ್ ಮಾಡ್ತೇವೆ ನೋಡಿ ಇಲ್ಲ ಅದ ಅಡಿಗೆ ನಿನಗೆ ಒಲಿ ಮೇಲೆ. ಈಗೇನು ಗ್ಯಾಸ್ ಇದ್ದ ಅವಾಗ? ಗ್ಯಾಸ್ ಇದ್ದ ಅವಾಗ?
ಎಲ್ಲಿದು?
ಮುತ್ಯ ಒಲಿ ಮ್ಯಾಗಿನ ತಿಂದು ತಿಂದು ತಿಂದ ಹೋಗಿ ಕಣ್ಣೇ ಹೋಗ್ಯಾವ ನಿಮ್ ಮುತ್ಯಾನು.
ಅದಕ್ಕೆ ಚಸ್ಮಾ ಬಂದೈತೆ ಅವನಿಗೆ.
ಹಾ ನಂಗೆ ಗೊತ್ತಿಲ್ಲ ಅಂತ ಮಾಡಿ ಏನ. ಈಗ ಅದೆಲ್ಲ ಬೇಡ.
ಹಾ ಹ್ಮ್.
ಈಗ ಮಾರ್ಕೆಟಿಗೆ ಹೋಗೋಣ ಬಾ.
ಮತ್ತೆ ಹೆಂಗೆ ಹೋಲೆ ಬೇಡ?
ಹೋಗು.
ಬರುವಂತ್ಯಾ ನೀ ಪ್ಯಾಂಟ್ ಹಾಕೋ, ಮತ್ತ ಅಲ್ಲಿ ಹೋದ್ಮ್ಯಾಗ ನೀ ನಾಟಕ ತಗೊಂಗಿಲ್ಲ. ನಾ ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಚೂಡಿದಾರ ಎಲ್ಲ ತಗೊಳಕ್ ಹೊಂಟೀನಿ.
ಯಾರಿಗೆ?
ನನಗೆ.
ನೋಡಿ, ಪ್ಯಾಂಟ್ ಹಾಕೋತಾಳ ತಕ್ಕಿ, ನಮ್ಮ ಮನಿ ಮರ್ಯಾದೆಲ್ಲ ಕಳಿತಾಳಕಿ.
ಮುತ್ತೆ ಹಾಕೋತೀನಿ ನೋಡು ಪ್ಯಾಂಟು. ಹಾ, ಹ್ಞೂ ಅಂದ ಮುತ್ಯ. ಹಾ, ಪರ್ಮಿಷನ್ ತಗೊಂಡಿನ, ಕೊಡಿಸ್ತೇನಿಲ್ಲ?
ಕೊಡ್ಸಲ್ಲ.
ಯಾಕ?
ನಡೆಯಲ್ಲ ಅಂದೆ ನಮ್ಮ ಮನ್ಯಾಗ ಉಂತಾವ.
ನೀನು ಆ ಕಡೆ ಬಾ, ಹೇಳ್ತೀನಿ ನಿನಗೆ ಹಿಂದಾಗಡೆ.
ಬಾ ನಡಿ. ಏನ್ ಏನು ಏನು ಹೇಳ ತೋಲದು.
ಏ ಕೋಳಿಗತ್ತೆ ಎದಕ್ ಗೋಳ್ ಹಿಡ್ದಿ ಬಿಡು.
ಇಲ್ಲಿ ನೋಡಿ, ಇಷ್ಟೆಲ್ಲ ಕಟ್ಟಿಗೆ ತಂದು ಒಗಟ್ಟೀನಿ
ಯಾರಿಗ್ ತಂದಿಟ್ಟಿ?
ನಿನ್ನ ಸಂಬಂಧ.
ನಾ ಏನ್ ಮಾಡ್ಲಿ ತಂದ್ರ? ನಂಗ ಆ ಒಲಿ ಮ್ಯಾಗ ಅಡಿಗೆ ಮಾಡಕ್ ಆಗಲ್ಲ ನೋಡು.
ಹಾ, ಮತ್ತೇನು ಬೇಕು ನಿಂಗೆ?
ನಂಗೆ ಗ್ಯಾಸ್ ಬೇಕ.
ನಡೆಯಲ್ಲ, ಇಲ್ಲ ಗ್ಯಾಸ್ ಇಲ್ಲ.
ನಡೆಯಲ್ಲ ಅಂತಂದ್ರ?
ನಾವು ಬಡವ್ರು ಇದ್ದೇವೆ.
ಅಯ್ಯ, ಬಡವ್ರಿದ್ರ ನಿಂಗಿರ್ತಿ, ನಮ್ಮ ಮನ್ಯಾಗ ನಾವು ಹಿಂಗೆ ಇರ್ತೀವಿ. ನಮಗೆ ಗ್ಯಾಸ್ ಬೇಕು ನೋಡು.
ಅವೆಲ್ಲ ಅಲ್ಲೇ ನಿಮ್ಮ ತವ್ರ ಮನ್ಯಾಗ ಇಲ್ಲ, ಏನೂ ನಡೆಯಲ್ಲ.
ನೀನು ನಮ್ಮ ಊರಿಗೆ ಬಂದ್ಬಿಡು, ಅಲ್ಲೇ ಇರು ಚಂದಗೆ ಆರಾಮ್.
ಹ್ಞೂ, ಇಂಥೆಲ್ಲ ನಮ್ಮ ಮನೆ ಎಲ್ಲ ಬಿಟ್ಟು ನಿನ್ನ ಬೆನ್ನತ್ ಬರ್ಲಿ ಏನು ಆಗೈತ್ಲೆ?
ನನ್ ಬೆನ್ನತ್ ನಾಯಿಗತೆ ಬರ್ಬೇಡ.
ಹಾಂ,
ಇಲ್ಲೆಲ್ಲ ನಂಗೆ ಒಲಿ ಮ್ಯಾಗ ವಾಷಿಂಗ್ ಮಷೀನ್ ಇಲ್ಲ, ಬಾಂಡೆ ತಿಕ್ಕಾಕ ನಂಗೆಲ್ಲ ಕೈಯೆಲ್ಲ ಮಸಿ ಆಗಿ ನೋವು ಹೆಂಗ ನೋವಾಗ್ಯಾವ.
ಒಂದು ನಾಲ್ಕು ಆಳು ಹಚ್ಚಮ್ಮನ ಬಾಂಡೆ ತಿಕ್ಕಕ್ಕ.
ನಾನು ಹೆಂಡತಿ ಅದಲ್ಲ, ಆಕಿ ಸ್ವಲ್ಪ ಹೇಳು ಕೆಲಸ ಎಲ್ಲ ಮಾಡ, ನಾನೇ ಮಾಡತ್ತೀನಿ.
ಹ್ಞೂ, ನೀನ ನನ್ನ ಮಾತು ಹೇಳಕತ್ತೀನಿ ಕೇಳಲಾಗಿ. ನಮ್ಮ ಅಣ್ಣನ ಹೆಂಡ್ತಿ ನನ್ನ ಮಾತು ಕೇಳ್ತಾಳ, ಮೆಟ್ಟು ತಂದು ಹೊಡ್ಲಾಕಿಲ್ಲ ನನಗೆ.
ಆಕಿ ಏನು ಚಾಲೂ ಮಾಡ್ಯಾಳ ಗೊತ್ತನಾ? ಆ ಫೋನ್ನಾಗ ಒಂದು ಸ್ವಲ್ಪ ಫೋಟೋ ಗೀಟೋ ಎಲ್ಲ ತೊಗೊಂಡ್ರೆ ಆಕಿನೂ ಅದನ್ನೇ ಚಾಲೂ ಮಾಡ್ಯಾಳ.
ಮತ್ತು ನೀನೇ ಏನಂತಾರಲ್ಲ, ಹಿರಿಯ ಅಕ್ಕನ ಚಾಳಿ ಮನೆ ಮನೆಗೆ ಎಲ್ಲ ಆತ. ನಿನ್ನಂಥವ್ರು ನೋಡೇ ಮಾಡ್ರ ಎಲ್ಲ.
ಅಂದ್ರೆ ನೀನು ನನ್ನ ಬೈತಿಯಲ್ಲ? ಆಯ್ತು ತಗೋ, ನಾ ಊರಿಗೆ ಹೋದ್ರೆ ವಾಪಸ್ ಬರೋದೇ ಇಲ್ಲ ಇನ್ನು.
ಎಲ್ಲೋ ಬರೇ ಊರು ಊರು ಬರೇ ಬಸ್ ಫ್ರೀ ಮಾಡೋದು, ಬರೇ ಊರಿಗೆ ಬೆನ್ನ ಹತ್ತಿರಲ್ಲ.
ಸಿದ್ದರಾಮೇಶ್ವರ್ ಬಸ್ ಫ್ರೀ ಮಾಡ್ಯಾನ.
ಸಿದ್ದರಾಮೇಶ್ವರ ಅಲ್ಲ ಅವರು, ಸಿದ್ದರಾಮಯ್ಯ ಸರ್.
ಹಾಂ, ಸಿದ್ದರಾಮಯ್ಯ ಸರ್ ಅಲ್ಲ?
ಹಾಂ,
ಹ್ಞೂ, ಅವರೇ ಮಾಡ್ಯಾರಲ್ಲ, ನಾ ಹೊಕ್ಕನ್ ಊರಿಗೆ.
ಮಾಡ್ಯಾರ ಬಳೆ ಭಾಳ ಚಲೋ ಮಾಡ್ಯಾರ ಹೇಳೋರು.
ಈಗೇನ್ ಇದನ್ನ ಪುರಾಣ ಕೇಳುದ್ನ ನಾನು? ಈಗ ಮಾರ್ಕೆಟಿಗೆ ಬರ್ತೀಯನಿಲ್ಲ?
ಎಲ್ಲಿ ಬರಂಗಿಲ್ಲ, ಮುಚ್ಕೊಂಡ್ ನಿಮ್ಮ ಮನಿಗೆ ನಡಿ.
ಪ್ಯಾಂಟ್ ಕೊಡಿಸ್ ಬಾ.
ಎದಕ್ಕೆ ಪ್ಯಾಂಟ್?
ಎಲ್ಲ
ನಾನ ರೊಕ್ಕ ಇಲ್ಲ, ಬರೇ ಲುಂಗಿನ ಹಾಕೊಂಡ್ ತಿರುಗಲತ್ತೀನಿ.
ಅದು ನಿಂದು ಮಂಗ್ಯಾನಾಟ ಮಾಡ್ತಿ, ಲುಂಗಿ ಉಟ್ಕೊಂಡ್ ನಾ ಏನ್ ಮಾಡ್ಲಿ?
ರೊಕ್ಕಿಲ್ಲ, ಬಡವ್ರದೇವಿ, ಅರ್ಥ ಮಾಡ್ಕೋ.
ನಾನೇ ಕೊಡಿಸ್ತೀನಿ ಬಾ.
ಏನು
ನಮ್ಮಪ್ಪ ಮೊನ್ನೆ ನಂಗೆ 10,000 ರೂಪಾಯಿ ಫೋನ್ ಪೇ ಮಾಡ್ಯಾನ.
10,000 ರೂಪಾಯಿ ಕೊಟ್ರೆ ಕೊಡು, ನೀನು ಅಲ್ಲಿ ಸಾಲ ಮಾಡಿ ಸಾಲ ತೀರಿಸ್ತೀನಿ.
ಹ್ಮ್, ಹೋಗ, ನಿಮ್ಮ ಮನೆ ಸಾಲ ಹರ್ಯಾಕ ಬಂದಿನೇನ? ಬಂದಾಗಿಂದ 3 ಲಕ್ಷ ರೂಪಾಯಿ ಕೊಟ್ಟಿನಿ, ಹೋಗ. ನೀನ್ ಹಣಕ್ ಬಡದೀನಿ. ಇನ್ನು ಮತ್ತೆ ಇದು 10,000 ಕಣ್ಣ ಕಾಣಾಕ್ತಿತ್ನಾ?
ಮತ್ತೆ ಮತ್ತೆ ವರದಕ್ಷಿಣೆ ತರ್ಬೇಕಿಲ್ಲ ನೀ?
ಮತ್ ಇಷ್ಟ ದಿನ ಏನ್ ತಂದಿನಿ? ನೀ ಏನಂದಿ?
ಏನು ತಂದಿ?
ನೀ ಏನು
ಇಲ್ಲಿದೆ ನಮ್ಮ ಹೊಲ್ದಂದು ಬೆಳೆದು ಎಲ್ಲ ಒಯ್ದಿಯಲ್ಲ.
ನಮ್ಮ ಮನ್ಯಾಗ ಇರ್ಬೇಕಾಗಿಲ್ಲ.
ನಾಲ್ಕು ಚೀಲ ಚಜ್ಜಿ ಒಯ್ದಿ, ಜೋಳ ಒಯ್ದಿ, ಎಲ್ಲ ಒಯ್ದಿ.
ನಮ್ಮ ಮನ್ಯಾಗ ದನ ಅದಾವ ಒಂದ್ ಮನಿ ಸಜ್ಜಿ ತಿನ್ನಾಕ ನಾವು.
ಮತ್ತು ನೀವೇ ತಿತ್ತಿರಲ್ಲ ದಂತವ್ರು. ನಿಮ್ಮವ್ವ ನಿಮ್ಮಪ್ಪ ಏನು ದನ, ನಿಮ್ಮ ಅಣ್ಣ ದನ ದನ ಆಗ್ಯಾರ.
ಹೌದ, ನಿಂದ ತಿಂದ್ ತಿಂದ್ ದನ ಆಗ್ಯಾರ ಅವ್ರು.
ಹಾಂ, ಮತ್ತೆ
ನೀನು ಸುಮ್ಮನೆ ನನ್ನ ಜೋಡಿ ಒದ್ರಾಡ್ಬೇಡ.
ಹಾಂ,
ಅಲ್ಲೇ ನಿಮ್ಮ ಅಣ್ಣನ ಹೆಂಡತಿಗೆ ಅಡಿಗೆ ಮಾಡ್ಬಾ ಅಂತ ಹೇಳ, ನಂಗೆ ಹಸುವಾಗೈತಿ.
ಅವ್ರಿಗೆ ಯಾಕೆ ಹೇಳಿ ನೀ ಮಾಡ್ಬೇಕು ಅಡಿಗೆ.
ಅಕ್ಕಿದೈತಿ ಇವತ್ತ, ಅಕ್ಕಿ ಜೋಡಿ ಇವತ್ತು ಜಗಳ ತೆಗ್ದೇ ಇರ್ತೀನಿ.
ಹೋಗ್ ಹೋಗ್, ನಾ ಹೊಲಕ್ಕೆ ಹೋಗಿ, ನಾ ಬರಲ್ಲ ಮನೆಗೆ.